ಈಗ ಸಾರು ಮಾಡ್ತಾಯಿದ್ರು ನಾನು ಮತ್ತು ಅಮ್ಮ. ಅಮ್ಮನ ನೋಡಿ ಎಂಥ ಕೆಲಸ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಬಿಂಬಳೆಕಾಯಿ ಈ ಸಾರು ಮಾಡಿ ನಿನ್ನೆಯಿಂದ ನೋಡಿ ಎಷ್ಟು ಗೊಬ್ಬರ ಖಾಲಿ ಇತ್ತು ಹೇಳಿ. ಮತ್ತು ಗೊಬ್ಬರ ಹೊಂಡದಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ. ಓಕೆ ಫ್ರೆಂಡ್ಸ್, ಕೊನೆಯದಾಗಿ ಮೀನು ಫ್ರೈನೂ ರೆಡಿ ಆಯಿತು. ಹಾಗೆ ಲಾಸ್ಟಲ್ಲಿ ಇದೊಂದು ತೆಗೆದುಬಿಟ್ಟು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರ, ಹಾಗೆ ನಿನ್ನೆಗಿಂತಲೂ ಇವತ್ತು ನಮ್ಮ ಮನೇಲಿ ದೊಡ್ಡ ಕೆಲಸ ನಡೀತಾ ಇದೆ. ಅಂದರೆ ಗೊಬ್ಬರ ಕಂಬಳ ನಡೀತಾ ಇದೆ ಗೈಸ್. ಹಾಗೆ ಇವತ್ತು 5 ಜನ ಬಂದಿದ್ದಾರೆ ಗೊಬ್ಬರ ಕಂಬಳಕ್ಕೆ. ಅವರಿಗೆ ತಿಂಡಿ, ಊಟದ ವ್ಯವಸ್ಥೆ ಹೀಗೆ ಎಲ್ಲನೂ ಮಾಡಬೇಕು. ಮತ್ತು ಗೊಬ್ಬರ ಕಂಬಳದ ಕೆಲಸಕ್ಕೂ ಕೂಡ ಹೋಗಬೇಕು. ಹಾಗಾಗಿ ತುಂಬ ಬ್ಯುಸಿ ಕೂಡ ಇದ್ದೀವಿ ಇವತ್ತಿನ ದಿನ. ನಾವು ಅಮ್ಮ ಮತ್ತು ನಾನು ಅಡುಗೆ ಮಾಡ್ತಾಯಿದ್ದೀವಿ ಇವಾಗ. ಮತ್ತು ಬೆಳಗ್ಗೆಯಿಂದ ನಮ್ಮದು ಎಲ್ಲ ಕೆಲಸಗಳು ಆಗಿದೆ ಮನೆ ಕಡೆದು. ಈಗ ಅಡುಗೆ ಮಾಡ್ತಾಯಿದ್ದೀವಿ. ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಮತ್ತು ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳಿಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go friends. ಇವಾಗ ಅಡುಗೆ ಮಾಡ್ತಾಯಿದ್ದೀವಿ. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಪ್ರೆಸೆಂಟಲ್ಲಿ ನಾನು ಬಾದಾಮಿ ಹೋಗಿರುವಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಡೈಲಿ 2 ವೀಡಿಯೋನ ಹಾಕಬೇಕು ಅಂತ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ದು. ಅಂದರೆ ನನಗೆ ಬಾದಾಮಿ ಹೋದಾಗ ಆನ್ the ಸ್ಪಾಟಲ್ಲಿ ನಿಂತು ಮಾತಾಡಲಿಕ್ಕೆ ಟೈಮ್ ಇರಲಿಲ್ಲ. ಮತ್ತು ನನ್ನ ಜೊತೆ ಹೋದವರಿಗೂ ನಾನು ವೀಡಿಯೋ ಶೂಟ್ ಮಾಡ್ಕೊತ ಹಾಗೆ ಮಾತಾಡ್ಕೊತ ಇದ್ಬಿಟ್ರೆ ಅವರಿಗೂ ಬೇಸರ ಆಗುತ್ತೆ ನೋಡಿ. ಹಾಗಾಗಿ ಏನಿದ್ರು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಅಷ್ಟೇ ಮಾಡ್ಕೊಂಡಿದ್ದೆ. ಅಂದರೆ ಬ್ಯಾಕ್ ಕ್ಯಾಮ್ರಾದಿಂದ ಪ್ರೆಸೆಂಟಲ್ಲಿ ನಿಂತು ಮಾತಾಡಿ ಈ ಥರ ಎಲ್ಲ ಇದೆ ಅಂತ ತೋರಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ನನಗೆ ಹಾಗೆ ಮಾಡೋದಕ್ಕಾಗಿಲ್ಲ ಕೇಸ್. ಹೊರಗಡೆ ಹೋದಾಗ ನಾನು ನೋಡ್ಕೊಳ್ಳೋದೇ ಇರುತ್ತೆ, ನಾನು ತಿಳ್ಕೊಳ್ಳೋದೇ ಇರುತ್ತೆ. ಹಾಗಾಗಿ ಅದಕ್ಕೆ ನನಗೆ ಸಮಯ ಆಗಿಬಿಡುತ್ತೆ. ಹಾಗಾಗಿ ಬಂದಾದ ನಂತರ ಎಲ್ಲನೂ ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಗೈಸ್. ಹಾಗೆ ಎಲ್ಲರೂ ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತೇನಂತಂದರೆ ನಾನು ಬಾದಾಮಿ ಹೋಗಿರೋಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಗೊಬ್ಬರ ಕಂಬಳದ ವೀಡಿಯೋಗಳನ್ನೆಲ್ಲನೂ ಅಪ್ಲೋಡ್ ಮಾಡುವಷ್ಟರಲ್ಲಿ ಗೊಬ್ಬರ ಕಂಬಳದ ಕೆಲಸಗಳೆಲ್ಲನೂ ಮುಗ್ದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ವಾಯ್ಸ್ ಓವರ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಟೈಮ್ ಇಲ್ಲ. ಅಂದರೆ ಗೊಬ್ಬರ ಕಂಬಳ ನಡೀತಾ ಇದೆ ನೋಡಿ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀವಿ. ವಾಯ್ಸ್ ಓವರ್ ಮಾಡೋದಕ್ಕೂ ಟೈಮ್ ಇಲ್ಲ ಗೈಸ್, ಹಾಗಾಗಿಬಿಟ್ಟಿದೆ. ಮತ್ತು ಇವತ್ತು ಅಷ್ಟೇ ವಿಡಿಯೋ ಮಾಡೋದಕ್ಕೂ ಟೈಮ್ ಇಲ್ಲ. ಹಾಗಾಗಿ ಕಾಲಹರಣ ಮಾಡೋದು ಬೇಡ ಗೈಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಒಂದೊಂದು ನಿಮಿಷ ಕೂಡ ಅಷ್ಟು ಕೆಲಸದ ಒತ್ತಡ ಇದೆ. ಹಾಗಾಗಿ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. Let's go guys. Mixie grinder ಎಲ್ಲ ಸೌಂಡ್ ಕೇಳಿಸ್ತಾ ಇದೆ. ಅಡುಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೆ ನೋಡಿ. ಮತ್ತು ಇವತ್ತು ಏನು ಅಡುಗೆ ಮಾಡುವ ಅಂತಂದರೆ ಇದು ಬಂಗಡೆ ತಮ್ಮ, ತೊರ್ಬಂಗಡೆ. ಇದರ ಮೀನನ್ನು ಫ್ರೈ ಮಾಡ್ತಾ ಇದ್ವಿ. ಮತ್ತು ಬಳಚು ತಗೊಂಡಿದ್ವಿ, ಅದರದ್ದು ಸಾರು ಮಾಡುವ ಅಂತ ಆಯಿತಾ, ಬೆರಕೆ ಸಾರು. ಮತ್ತು ಇದು ತೊರ್ಬಂಗಡೆ ಆಯಿತಾ. ನಾವು ಇದಕ್ಕೆ ತೊರ್ಬಂಗಡೆ ಅಂತ ಕರಿತೀವಿ. ಹಾಗೆ ನೀವೇನು ಹೆಸರಿಂದ ಕರಿತೀರಿ ಅಂತ ತಿಳಿಸಿ. ಮತ್ತು ಇದು ಚೆನ್ನಾಗಿ ಬರ್ತದೆ, ಬಂಗಡೆ ಥರನೇ ಆಗುತ್ತೆ ಸಾರುಗಳೆಲ್ಲನೂ, ಟೇಸ್ಟ್ ಆಗಿರ್ಬೋದು ಎಲ್ಲನೂ ಬಂಗಡೆಗೆ ಹೋಲುತ್ತೆ ಇದು ರುಚಿ ಎಲ್ಲನೂ. ಹಾಗಾಗಿ ನಾವು ಬಂಗಡೆ ತಮ್ಮ ಅಂತ ಕರಿತೀವಿ. ಹಾಗೆ ಗೈಸ್, ಈಗ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಮತ್ತು ಇದರ ಅಡುಗೆ ಕೂಡ ಮಾಡಬೇಕು ಹಾಗೆ.
ಈಗ ಸಾರು ಮಾಡ್ತಾಯಿದ್ರು ನಾನು ಮತ್ತು ಅಮ್ಮ. ಅಮ್ಮನ ನೋಡಿ ಎಂಥ ಕೆಲಸ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಬಿಂಬಳೆಕಾಯಿ ಈ ಸಾರು ಮಾಡೋದಾಗಿತ್ತು. ನಾ ಬಿಂಬಳೆಕಾಯಿಂದೆಲ್ಲ ವೀಡಿಯೋ ಮಾಡ್ಬೇಕು ಅಷ್ಟರೊಳಗೆಲ್ಲ ಮಸಾಲೆ ಎಲ್ಲ ಹಾಕಿಟ್ಟಾಗೋಗದೆ. ಸರಿ ಮಾಡಿಕೊಂಡೆ ಇಲ್ಲಿಗೆ. ಹಾಗೆ ನೋಡಿ ಬಿಂಬಳೆಕಾಯಿ ಮತ್ತು ಬಳಚು ಹಾಕಿ ಸಾರು ಮಾಡ್ತಾಯಿದ್ರು ನಾವು. ಮಸಾಲೆ ಎಲ್ಲನೂ ಅರ್ಧ ಆಗದೆ, ಹಾಗಾಗಿ ಇವತ್ತು ಬಿಂಬಳೆಕಾಯಿ ಹಾಕಿ ಬೆರ್ಕಿ ಸಾರು. ಅಮ್ಮ ಹಿಂಗೆ ಸಾರು ಮಾಡಿದ್ರೆ ಚಲೋ ಆಯ್ತದೆ, ಬೆಂಬಳಕಾಯಿ ಹಾಕಿ ಬಳಚಗೆ ಬೆರ್ಕೆಗೆ ಸಾರು ಮಾಡಿದ್ರೆ. ಬೆಂಬಳಕಾಯಿ ಮಸಾಲೆ ಮತ್ತು ಬಳಚು ಎಲ್ಲನೂ ಒಟ್ಟಿಗೆ ಹಾಕಿ ಕುದಿಸ್ಬಿಟ್ರೆ ಆಯ್ತಾ? ಬೆಂಬಳಕಾಯಿನ ಮೊದಲು ಬೇಯಿಸ್ಕೊಳೋದು ಬೇಡವಾ?
ಬೇಯಿಸ್ಕೊಳೋದೆಲ್ಲ ಇಲ್ಲ.
ಬಳಚನ್ ಬೇಯಿಸಿ ನಾವು ಇದು ತೆಗ್ದಿರು. ಎಲ್ಲನೂ ಹಾಕಿ ಉಪ್ಪು ಹಾಕಿದ್ರ
ಉಪ್ಪು ಹಾಕ್ತೆ.
ಈಗ ಕುದಿಸೋದೊಂದೇ ಬಾಕಿ. ಈ ಸಾರು ಒಂದು ಕುದ್ಬಿಟ್ರೆ ಅಡುಗೆ ಆಯ್ತದೆ, ಮತ್ತು ಮೀನು ಫ್ರೈ ಒಂದು ಮಾಡೋದು ಉಳೀತದೆ ಲಾಸ್ಟಲ್ಲಿ. ಮತ್ತೆಲ್ಲ ಅಡುಗೆನೂ ಆಯಿತು, ಕೆಲಸನೂ ಆಯಿತು ಮನೆ ಕಡೆದು. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಅದಕ್ಕೆ ನೀರು ಹಾಕೊಂಡು ದಪ್ಪ ಆಯ್ತಾ? ಸಾಕು, ಮತ್ತೆ ನೀರು ಬೇಡ. ನೋಡಿ ಫ್ರೆಂಡ್ಸ್, ಬಿಂಬಳಕಾಯಿ ಮತ್ತು ಬಳಚಿನ ಸಾರು ಕುದೀತು. ಹಾಗೆ ಈಗ ನಾನು ಇಳಿಸಿಡ್ತಾ ಇದ್ದೇನೆ. ಪರಿಮಳ ಅಂತೂ ಇಡೀ ಮನೆಗೆ ಹರಡ್ತಾ ಇದೆ ಆಯಿತಾ, ಅಷ್ಟು ಅದ್ಭುತವಾದ ಪರಿಮಳ ಬರ್ತಾಯಿದೆ. ಇನ್ನು ಊಟ ಮಾಡುವಾಗ ರುಚಿ ಮಾತ್ರ ನೋಡಬೇಕು ಹೇಗಿದೆ ಅಂತ. ಅಂತೂ ಸಾರೆಲ್ಲ ಕುದ್ದಿದ್ದಾಯಿತು, ಮತ್ತು ಅಡುಗೆ ಕೂಡ ಆಯಿತು. ಮೀನು ಫ್ರೈ ಒಂದು ಮಾಡಿದ್ರೆ ಇವತ್ತಿನ ಅಡುಗೆ ಕೆಲಸ ಎಲ್ಲನೂ ಮುಗೀತು. ಇನ್ನು ಮಧ್ಯಾಹ್ನ ಊಟ ಮಾಡೋದು ಅಷ್ಟೇ. ಹಾಗೆ ಸಾರಿನ ಕಲರೆಲ್ಲನೂ ಅಷ್ಟು ಬೊಂಬಾಟಾಗಿ ಬಂದಿದೆ ಅಲ್ವಾ ಗೈಸ್? ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಾ ಇದೆ. ಇನ್ನು ಊಟ ಮಾಡಬೇಕು ಬೇಗ. ಈ ಸಾರನ್ನೆಲ್ಲ ನೋಡ್ತಾ ಇದ್ದರೆ ಒಂದು 10 ನಿಮಿಷದ ಮೊದಲೇ ಊಟಕ್ಕೆ ಹಸಿವಾಗಿಬಿಡ್ತದೆ. ಹಾಗೆ ಗೈಸ್, ಈಗ ನಾವೆಲ್ಲರೂ ಬಿಂಬಳಕಾಯಿ ಸಾರು ಮತ್ತು ಅಂಗಡಿ ಮೀನು ಫ್ರೈನ ಊಟ ಮಾಡೋದು ಇವಾಗ. Done guys, super. ಮತ್ತು ಫ್ರೆಂಡ್ಸ್, ಬುಲ್ಲ ಮತ್ತು ಬೀರಂದು ಆಟ ನೋಡ್ತೀರಾ ನೀವು? ಇಲ್ಲಿ ನೋಡಿ, ಬೂರ ಅಲ್ಲಿ ಮೇಲೆ, ಬುಲ್ಲ ಅಲ್ಲಿ ಮೇಲೆ ಇದ್ದಾನೆ, ಮತ್ತು ಬೀರ ಎಲ್ಲಿದ್ದಾನೆ ನೋಡ್ತೀರಾ? ಇಲ್ಲಿ ನೋಡಿ, ಎಂಥ ಸರ್ಕಸ್ ನಾಟ ಇವರು. ಹಿಂದಿನ ಕಾಲದಲ್ಲಿ ಏನು ಇವರು ಸರ್ಕಸ್ ಕಂಪ್ನಿಗಳಲ್ಲಿ ಇದ್ರ ಅಂತೂ ಗೊತ್ತಾಗ್ತಾ ಇಲ್ಲ. ನೋಡಿ, ಚೀಲ ಎಲ್ಲನೂ ಹರಿದು ಹರಿದು ಹಾಕಿದ್ದು ಚೋಟದಾಗಿ ಉಗುರು ತಾಕ್ಸಿ. ನೋಡಿ ನೋಡಿ ನೋಡಿ. ಅವರು ಈಗ ಮೀನು ತಿಂದ್ಕೊಂಡು ಸೊಕ್ಕು ಬಂದಿದೆ, ಹಾಗಾಗಿ ಈಗ ಮೀನು ತಿಂದಿದ್ದೆಲ್ಲ ಕರಗಿಸ್ಬೇಕು ನೋಡಿ. ಇದೇ ಥರ ಕರಗಿಸೋದು ಇವರು. ಬುಲ, ಏ ಬುಲ, ಎಂಥ ಆಟ ನಿಮ್ಮದು? ಬೀರಾ ಬೀರಾ <laughs> ಬೀರಾ, ಏ ಬೀರಾ. ಹಾಯ್ ಹಾಯ್ ಕಚ್ಚುತ್ತ ಗೈಸ್, ಹಾಯ್ ಹಾಯ್ ಬುಲ್ಲಣ್ಣ ಕಚ್ಚುತ್ತೀಯಾ? ನೋಡಿ ನೋಡಿ ನೋಡಿ, ಸಿಟ್ಟು ಇವನಿಗೆ, ಇವನಿಗೆ ಭಾರಿ ಸಿಟ್ಟು ಇದೆ. ಹುಳುಕು ಬುಲ್ಲಣ್ಣ, ಹುಳುಕ ಬುಲ್ಲಣ್ಣ. ಹಾಯ್ ಗೈಸ್, ಚೋಟಾಗ್ತೀವಿ ಇವನಿಗೆ, ಸಿಟ್ಟು ಬಂದೋಗೋದೇವು. ಗುದ್ದಬೇಕು ನಿನ್ನ ಮುಸುಡಿಗೆ, ಗುದ್ದಬೇಕು. ಹಿಂಗೆ ಮಾಡಿ ಹಿಂಗೆ ಮಾಡಿ ಗುದ್ದುತ್ತೆ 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 <laughs> ಗುದ್ದುತ್ತೆ ಬುಲ್ಲಣ್ಣ, ಬುಲ್ಲಣ್ಣ ಗುದ್ದುತ್ತೆ. ನನ್ನ ಪಾಪ ಬುಲ್ಲಣ್ಣ, ನನ್ನ ಪಾಪ ಬುಲ್ಲಣ್ಣ ಅಲ್ಲ, ಹೀಗೆ ಮಾಡಿದ್ರೆ ಓಕೆ. ಅಪ್ಪ, ಇವ್ರದ್ದೆಂಥ ಎನರ್ಜಿ ಗೈಸ್. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು 1:45 ಆಯಿತು. ಹಾಗೆ ನಾನು 1:30ಗೆ ಲಿಂಬು ಶರ್ಬತ್ತನ್ನು ಮಾಡಿ ದಾದನವರಿಗೆಲ್ಲ ಕೊಟ್ಟೆ. 5 ಜನ ಇದ್ದಾರಲ್ಲ ಅವರು, ಅವರೆಲ್ರಿಗೂ ಕೊಟ್ಟೆ. ಅವರು ಮಧ್ಯಾಹ್ನ ಈಗ ಊಟ ಮಾಡೋದಿಲ್ವಂತೆ, 3 ಗಂಟೆ ನಂತರ ಕೆಲಸ ಮುಗಿಸಿ ಊಟ ಮಾಡ್ತಾರಂತೆ. ಹಾಗಾಗಿ ಈಗ ಲಿಂಬು ಶರ್ಬತ್ತು ಮಾಡಿಕೊಡು ಅಂತಂದರು. ಹಾಗಾಗಿ ಲಿಂಬು ಶರ್ಬತ್ತನ್ನು ಮಾಡಿಕೊಟ್ಟು ಹಾಗೆ ತೋಟದಿಂದ ಬಂದು ಇವಾಗ ನಿಮ್ಮ ಜೊತೆಗೆ ಮಾತಾಡ್ತಾ ಇರೋದು. ಇನ್ನು ಕೆಲಸಗಳೆಲ್ಲ ನಡೆಸ್ತಾ ಇದ್ದಾರೆ. ಹಾಗೆ ಗೈಸ್, ಇವಾಗ ಮೀನು ಫ್ರೈ ಒಂದು ಮಾಡೋದಿದೆ ನಂದು ಬಾಕಿ. ಇವತ್ತಂತೂ ಗೈಸ್ ಲಿಂಬು ಶರ್ಬತ್ತು ಕೊಡೋದನ್ನು ನಿಮಗೆ ತೋರ್ಸೋದಕ್ಕಾಗಲೇ ಇಲ್ಲ. ಒಂಥರ ಕಸಿ ಬಿಸಿ ಅಂತ ಅನ್ನಿಸ್ತಾ ಇದೆ ಇವತ್ತು, ಆಯಿತಾ. ಎಂತಕ್ಕೆ ಈ ಥರ ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಹಾಗೆ ಫ್ರೆಂಡ್ಸ್, ಮತ್ತೇನು ಮೀನು ಫ್ರೈ ಮಾಡೋದು. ಈಗ ಒಂದು ರೌಂಡ್ ನಿಮಗೆ ನಾನು ನಮ್ಮನೆ ಗೊಬ್ಬರ ಕಂಬಳ ಹಾಕ್ತಿರೋದನ್ನು ನೋಡಿ ತೋರಿಸುವ ಅಂತ ಇದ್ದೀನಿ, ಆಯಿತಾ. ಬನ್ನಿ ಹೋಗುವ. ನಿನ್ನೆಯಿಂದ ನೋಡಿ ಎಷ್ಟು ಗೊಬ್ಬರ ಖಾಲಿ ಇತ್ತು ಹೇಳಿ. ಮತ್ತು ಗೊಬ್ಬರ ಹೊಂಡದಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಬಿಸಿಲು ಬಾಲೆ ಕಟ್ಕೊಂಡಿದ್ದಾರೆ.
ಅಣ್ಣ ಬೈಕ್ ಹೊಡೆಯೋದು ಆಯಿತಾ, ತೋಟದಲ್ಲಿ ತಗೊಂಡು ಹೋಗೋದು ಗೊಬ್ಬರವನ್ನು. ಮತ್ತು ಇವನು ನಮ್ಮ ಇಟ್ಟು ಮಾವನ ಮಗ ಪ್ರವೀಣ.
ನೀನು ಅನ್ ಸುದ್ದಿ ಬರೋಕಿಲ್ಲ ಹೇಳ್ಬಿಡ್ತೀಯ.
ಇವರು ಬಂದು ನಮ್ಮ ಚಿಕ್ಕೊಳ್ಳಿ ದೊಡ್ಡಪ್ಪ, ಅಮ್ಮನ ಅಕ್ಕನ ಗಂಡ ಚಿಕ್ಕೊಳ್ಳಿ ದೊಡ್ಡಪ್ಪ. ಹಾಗೆ ನಾನು ಕರೆಯೋದು ಚಿಕ್ಕೊಳ್ಳಿ ಅಪ್ಪಯ್ಯ ಅಂತೇಳಿ ಆಯಿತಾ. ನೋಡಿ, ಇದು ನಮ್ಮದು ಸಾವಯವ ಕೊಟ್ಟಿಗೆ ಗೊಬ್ಬರ. ಇಡೀ ತೋಟಕ್ಕಾಗುವಷ್ಟು ಗೊಬ್ಬರವನ್ನು ನಾವು ಪ್ರತಿ ವರ್ಷ ತಯಾರು ಮಾಡ್ತೀವಿ. ಹಾಗೆ ಗೈಸ್, ನಿನ್ನೆ ಶುರು ಮಾಡಿದ್ದು, ಇವತ್ತೊಂದಿನ, ಇನ್ನೂ ಒಂದು 2 ದಿನ ಬೇಕಾಗ್ಬೋದೇನೋ.
ತಯಾರು ಮಾಡೋದು ಎಮ್ಮಿ, ನೀನಲ್ಲ.
ನಮ್ಮ ಪ್ರವೀಣ ಅವ್ರ ಮನೆಯಲ್ಲಿ ತಯಾರು ಮಾಡ್ತಾ ಗೈಸ್ ಗೊಬ್ಬರನ. ಪ್ರವೀಣ ಎಂತೆಂತ ತಿಂದ್ಕೊಂಡು ಗೊಬ್ಬರ ಮಾಡ್ತಾನೆ ನಿಮ್ಮ ಮನೇಲಿ? ಸಾಕಾಗೋಯ್ತಾ?
ಎಲ್ಲ ನಿಂಗೆ ಬಿಸಿಲಿಗೆ ಕಣ್ಣು ಸ್ಟಾರ್ಟ್ ಆಗುವ ಡ್ರಾಪ್ಸ್ ಹಾಕೊಂಡ್ರೆ ಸರಿ ಐತಿ.
ಹ್ಞೂ ಹ್ಞೂ ಒಂದು ಹನಿ ಎಮ್ಮೆ ತೀರ್ತದಲ್ಲ. ಓಕೆ ಫ್ರೆಂಡ್ಸ್, ಕೊನೆಯದಾಗಿ ಮೀನು ಫ್ರೈನೂ ರೆಡಿ ಆಯಿತು. ಹಾಗೆ ಲಾಸ್ಟಲ್ಲಿ ಇದೊಂದು ತೆಗೆದುಬಿಟ್ರೆ ಮೀನು ಫ್ರೈ ಮಾಡೋ ಕೆಲಸನೂ ಮುಗೀತು ಗೈಸ್. ಇವತ್ತು ಸುಮಾರಷ್ಟು ಅಡುಗೆ ಎಲ್ಲನೂ ಒಲೆಯಲ್ಲೇ ಮಾಡಿರೋದ್ರಿಂದ ಬೂದಿಗಳು ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಇದೆಲ್ಲನೂ ನೋಡಿ ಬೂದಿ ಜಾಸ್ತಿ ಆಗಿದೆ. ಅಂದರೆ ಅಕ್ಕಿ ರೊಟ್ಟಿ ಎಲ್ಲ ಮಾಡಿದ ತಕ್ಷಣ ಈ ಕಡೆ ಎಲ್ಲ ಬೂದಿ ಆಗುತ್ತೆ. ಹಾಗೆ ಗೈಸ್, ಮೀನು ಫ್ರೈ ರೆಡಿ. ಸುಮಾರಷ್ಟು ಇದೆ ಅಲ್ವಾ ಮೀನು ಫ್ರೈ ನೋಡಿ. 5 ಜನ ಇದ್ದಾರೆ, ಮತ್ತು ನಮ್ಮ ಮನೆಯಲ್ಲಿ 4 ಜನ, ಹೀಗೆ ಒಂದು 10 ಜನಕ್ಕಾಗಬೇಕು ನೋಡಿ. ಹಾಗಾಗಿ ಇದಿಷ್ಟು ಮೀನು ಫ್ರೈ ಆಯಿತು ಗೈಸ್. ಇನ್ನು ಊಟ ಮಾಡೋದಷ್ಟೇ ಬಾಕಿ, ಅವ್ರು ಬರೋದಷ್ಟೇ ಬಾಕಿ. ಓಕೆ ಫ್ರೆಂಡ್ಸ್, ಈಗ ಸಮಯ 5:30 ಆಯಿತು. ಹಾಗೆ ಗೊಬ್ಬರ ಹಾಕೋದೆಲ್ಲನೂ 3 ಗಂಟೆಗೆ ನಿಲ್ಲಿಸಿ ಊಟ ಮಾಡಿ ಎಲ್ಲರೂ ಕೂಡ ಮನೆಗೆ ಹೋದರು. ಹಾಗೆ ದಾದ ಮತ್ತು ಅಣ್ಣ ಸ್ವಲ್ಪ ಹೊನ್ನಾವರದಲ್ಲಿ ಕೆಲಸ ಇದೆ ಅಂತ ಹೋದರು. ನಾನಿವಾಗ ತೋಟಕ್ಕೆ ಬಂದು ಹಾಳೆಗಳನ್ನೆಲ್ಲ ಕಡಿದು ಮನೆಗೆ ತಗೊಂಡೋಗಿ ಶೀಟ್ ಮೇಲೆ ಒಣಗಿಸಿ ಮತ್ತು ಈಗ ತೋಟಕ್ಕೆ ಬರ್ತಾಯಿದ್ದೀನಿ. ಹಾಗೆ ಗೊಬ್ಬರ ಹಾಕಿದ ಕಡೆ ಎಲ್ಲನೂ ನೀರು ಹಾಕಬೇಕು, ಹಂಗಾಗಿ ಆ ಕೆಲಸ ಮಾಡ್ತಾಯಿದ್ದೀನಿ. ಅಮ್ಮ ಮನೆಯಲ್ಲಿದ್ದಾರೆ. ಅಮ್ಮ ಕೂಡ ಬೆಳಗ್ಗೆ ಸ್ವಲ್ಪ ಹೊತ್ತು ಗೊಬ್ಬರ ಹಾಕೋದಕ್ಕೆಲ್ಲ ಬಂದಿದ್ರಲ್ಲ, ಹಾಗಾಗಿ ಮತ್ತೆ ನೀವು ಬರೋದು ಬೇಡ, ಮನೆಯಲ್ಲೇ ಇರಿ ಅಂತ ಹೇಳ್ಬಿಟ್ಟು ನಾನೇ ಇವಾಗ ತೋಟಕ್ಕೆ ನೀರು ಹಾಕುವಂಥ ಕೆಲಸ ಮಾಡ್ತಾಯಿದ್ದೀನಿ. ಗೊಬ್ಬರ ಹಾಕಿದ ತಕ್ಷಣವೇ ಒಂದು ಬಾರಿ, ಅಂದರೆ ಜಾಸ್ತಿ ಹೊತ್ತಲ್ಲ, ಜಟ್ಟನ ಒಂದು 5ರಿಂದ 10 ನಿಮಿಷದವರೆಗೂ ಗೊಬ್ಬರ ಮದ್ದೆ ಮಾಡೋ ಹಾಗೆ ನೀರನ್ನು ಕೊಡಬೇಕು. ಹಾಗಾಗಿ ಗೊಬ್ಬರ ಹಾಕಿದ ಕಡೆ ಅಷ್ಟೇ ನೀರನ್ನು ಹಾಕ್ತಾಯಿದ್ದೇನೆ. ಸುಮಾರಷ್ಟು ಆಯಿತು. ಇನ್ನು ಒಂದು ಬಾರಿ ಚೇಂಜ್ ಮಾಡಿದ್ರೆ ಗೊಬ್ಬರ ಹಾಕಿದ ಕಡೆ ಎಲ್ಲನೂ ನೀರು ಹಾಕೋದು ಕೆಲಸ ಮುಗೀತದೆ. ಹಾಗೆ ಫ್ರೆಂಡ್ಸ್, ಈಗ ಇನ್ನೊಮ್ಮೆ ನಾನು ಇಲ್ಲಿರುವಂಥ ಜಟ್ಟನ್ನೆಲ್ಲ ತೆಗೆದು ಆ ಕಡೆ ಹಾಕ್ತೀನಿ. ಹಾಗೆ ಗೊಬ್ಬರ ಹಾಕೋದೆಲ್ಲನೂ ಇನ್ನೊಂದು ಬಾರಿ ನಾನು ನಿಮಗೆ ತೋರಿಸ್ತೀನಿ ಹೀಗಾಗಿದೆ ಹೇಳಿ. ಈಗ ಇನ್ನೊಂದು ಕಡೆಗೆ ಜಟ್ಟನ್ನೆಲ್ಲ ಜೋಡಿಸಿ ಬಂದೆ. ಹಾಗೆ ಬಂದು ಈಗ ಮಷೀನನ್ನು ಆನ್ ಮಾಡಬೇಕು. ಮತ್ತು ಫ್ರೆಂಡ್ಸ್, ನಾವು ಇವತ್ತು ಒಂದು ನೀರು ಹಾಕಿದ್ರೆ ಇನ್ನೂ ಒಂದು 4ರಿಂದ 5 ದಿನ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆ ಮತ್ತೆ ನೀರು ಹಾಕೋಕ್ಕೆ ಇಲ್ಲ ಅಂತಂದರೆ ಇವತ್ತು ನೀರು ಕೊಟ್ಟು ಬರ್ತೀವಿ ನೋಡಿ, ಎಲ್ಲನೂ ಗೊಬ್ಬರದ ಅಂಶ ಎಲ್ಲನೂ ಬೇರೆ ಎಲ್ಲನೂ ಚೆನ್ನಾಗಿ ಹೀರ್ಕೋಬೇಕು. ಮತ್ತು ಪದೇ ಪದೇ ನೀರನ್ನು ಕೊಡ್ತಾಯಿದ್ರೆ ಗೊಬ್ಬರದ ಅಂಶ ಭೂಮಿಯಲ್ಲಿ ಇಂಗೋಗ್ಬಿಡ್ತದೆ. ಹಾಗಾಗಿ ಇನ್ನು ಮತ್ತೆ 4ರಿಂದ 5 ದಿನಗಳವರೆಗೆ ನೀರು ಹಾಕೋಕ್ಕಿಲ್ಲ. ಇವಾಗ ತಗೊಂಡಿರುವಂಥ ನೀರಿನಿಂದನೇ ಗೊಬ್ಬರದ ಅಂಶ ಎಲ್ಲನೂ ಬೇರುಗಳೆಲ್ಲನೂ ತಗೋಬೇಕು ಅಡಿಕೆ ಮರಗಳು. ಹಾಗೆ ಗೈಸ್, ಇನ್ನೂ ಒಂದು 4ರಿಂದ 5 ದಿನದ ನಂತರ ಮತ್ತೆ ನೀರನ್ನು ಕೊಡೋದು. ಹಾಗೆ ಇನ್ನೂ ಒಂದು 15 ದಿನಗಳವರೆಗೂ ಸ್ವಲ್ಪ ಹದದಲ್ಲಿ ನೀರನ್ನು ಕೊಡಬೇಕಾಗ್ತದೆ. ಹಾಗೆ ಗೈಸ್, ಈಗ ಮಷಿನೆಲ್ಲನೂ ಆನ್ ಮಾಡಿದೆ. ಮತ್ತು ನೋಡಿ ಇವತ್ತು ಗೊಬ್ಬರ ಹಾಕಿರೋದೆಲ್ಲನೂ ಆಯಿತಾ. ಇನ್ನೂ ಮುಗ್ದಿಲ್ಲ ಗೈಸ್, ಇನ್ನೂ ಒಂದು ನಾಳೆ ದಿನವರೆಗೂ ಇರಬಹುದು. ಇನ್ನು ಸುಮಾರಷ್ಟೆಲ್ಲನೂ ಬಾಕಿ ಇದೆ ಹಾಕೋದು. ನೋಡಿ ಈ ಕಡೆ ಎಲ್ಲನೂ ನೀರು ಕೊಟ್ಟಿದ ನಂತರ ಈ ಥರ ಕಾಣಿಸೋದು ತೋಟ ಎಲ್ಲನೂ ಒಂಥರ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದೆ ಅಲ್ವಾ ಗೊಬ್ಬರ ಎಲ್ಲನೂ ಹಾಕಿದ ಮೇಲೆ ತೋಟಗಳು. ಹಾಗೆ ಗೈಸ್ ನೋಡಿ ಈ ಕಡೆ ಎಲ್ಲ ನೀರು ಕೊಟ್ಟಿದ್ನ ಏನೋ ಒಂಥರ ಚಂದ ಕಾಣಿಸ್ತಾ ಇದೆಯಪ್ಪ ನೋಡ್ತಾ ಇದ್ರೇನೆ ನೋಡಿ. ಮತ್ತು ಫ್ರೆಂಡ್ಸ್, ಇವತ್ತು ಎಷ್ಟು ಚಂದವಾಗಿ ಮತ್ತು ಅಂದರೆ ನೀಟಾಗಿ ಗೊಬ್ಬರವನ್ನೆಲ್ಲ ನಾವು ಹರಡಿದ್ವಿ. ಮತ್ತು ರಾತ್ರಿ ಏನಾದ್ರು ಹಂದಿಗಳು ಬಂತಂತಂದರೆ ಇನ್ನೂ ಚಂದವಾಗಿ ನಮಗೆ ಗೊಬ್ಬರವನ್ನೆಲ್ಲ ಹರಡಿಕೊಡ್ತದೆ. ಹಾಗಾಗಿ ಅದಕ್ಕೆ ಏನು ವ್ಯವಸ್ಥೆ ಮಾಡಿದ್ದೀವಿ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಅಮ್ಮನ ಸೀರೆ ಇಲ್ಲೊಂದು ಕಟ್ಟಿದ್ದೀವಿ, ಆಮೇಲೆ ಅಲ್ಲಿ ಒಂದು ಕೆಂಪು ಬಟ್ಟೆ ನೋಡಿ. ನೋಡಿದ್ರೆ ಈ ಥರ ಅಲ್ಲಲ್ಲಲ್ಲಿ ಬಟ್ಟೆಗಳನ್ನ ಕಲರ್ ಕಲರ್ ಬಟ್ಟೆಗಳನ್ನೆಲ್ಲ ಕಟ್ಟಿಟ್ಟಿದ್ದೀವಿ, ಕೆಂಪು, ಬಿಳಿದು, ಹಸಿರಲ್ಲಿ ಹೀಗೆ. ಎಂತಕ್ಕಂದ್ರೆ ಅಂದರೆ ಬಟ್ಟೆ ನೋಡಿದ ತಕ್ಷಣ ಯಾವುದೋ ಮನುಷ್ಯರು ಇರ್ಬೋದು ಅಂತ ಅಂದ್ಬಿಟ್ಟು ಹಂದಿಗಳು ತೋಟಕ್ಕೆ ಬರದೇ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀವಿ. ಮತ್ತು ಈ ಬಟ್ಟೆ ಕಟ್ಟಿದವಾಗಿಂದ ತೋಟಕ್ಕೆ ಇನ್ನುವರೆಗೂ ಹಂದಿ ಬರಲಿಲ್ಲ. ಹಾಗಾಗಿ ಈ ಐಡಿಯಾ ಏನೋ ಚಲೋ ವರ್ಕ್ ಆಗ್ತಾ ಇದೆ. ಹಾಗೆ ನೋಡುವ ಇದಿನ್ನು ಎಷ್ಟು ದಿನಗಳವರೆಗೆ ವರ್ಕ್ ಆಗ್ಬೋದು ಅಂತ ನೋಡಿ. ಅಲ್ಲಿ ಕೆಂಪು ಬಟ್ಟೆ ಈ ಥರ ಬಟ್ಟೆ ಕಟ್ಟಿರೋದ್ರಿಂದ ಹಂದಿಗಳು ಯಾರೋ ಮನುಷ್ಯರು ತೋಟದಲ್ಲಿ ಓಡಾಡ್ತಾ ಇರ್ಬೋದು ಅಂತ ಅನಿಸ್ಬಿಟ್ಟು ಬಂದಿಲ್ಲ ಆಯಿತಾ ಇನ್ನುವರೆಗೂ. ಹಾಗಾಗಿ ವ್ಯವಸ್ಥೆ ಇದೆ ಗೈಸ್. ಇನ್ನು ನೋಡಬೇಕು ಎಷ್ಟು ದಿನಗಳವರೆಗೆ ಈ ಐಡಿಯಾ ವರ್ಕ್ ಆಗ್ತದೆ ಹೇಳಿ. ಹಾಗೆ ನಾನೀಗ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಗೆ ಹೋಗ್ತೀನಿ. ಇನ್ನೊಂದು ಬಾರಿ ನನಗೆ ನೀರಿನ ಬಾರಿ ಮಾಡೋದಿದೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಇರ್ತೀನಿ ನಾನು ತೋಟದಲ್ಲಿ. ಇನ್ನೊಂದು 6 ಗಂಟೆ ಅಷ್ಟೊತ್ತಿಗೆ ನಾನು ಮನೆಗೆ ಹೋಗ್ಬೋದು ಗೈಸ್. ಹಾಗೆ ಇನ್ನು ಮನೆಗೆ ಹೋಗಿ ನೋಡಬೇಕು ಇವತ್ತಿನ ವಿಡಿಯೋ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ನಾನಂದರೆ ಡೈಲಿ ವಿಡಿಯೋ ಮಾಡ್ತಾ ಒಂದ್ಸರಿ ಬ್ಯಾಕ್ ಹೋಗಿ ವಿಡಿಯೋವನ್ನು ಕೂಡ ನೋಡ್ತೀನಿ ಕರೆಕ್ಟಾಗಿದೆಯೋ ಇಲ್ವ ಅಂತ ಅಂದ್ಬಿಟ್ಟು. ಆದರೆ ಇವತ್ತು ಅದು ಯಾವುದಕ್ಕೂ ಹೋಗಿಲ್ಲ, ಇನ್ನು ಎಡಿಟ್ ಮಾಡಬೇಕಿದ್ರೆ ನೋಡಬೇಕು ಏನಾಗಿದೆ ಅಂತ ಅಂದ್ಬಿಟ್ಟು ಗೈಸ್, ಆಯಿತಾ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೇಳಿದರು ಒಬ್ಬರು, ಎಮ್ಮೆಯ ಗಬ್ಬು ನಿಲ್ಲೋದಕ್ಕೆ ಮನೆ ಮದ್ದು ಏನಿದೆ ಅಂತ ಅಂದ್ಬಿಟ್ಟು ಕೇಳಿದ್ರಿ. ಹಾಗೆ ನನಗೆ ಗೊತ್ತಿಲ್ಲ ಗೈಸ್, ನಮ್ಮ ಅಜ್ಜಿ ಮನೆ ಅಪ್ಪ ಇದ್ದಾರಲ್ಲ, ಅವರು ನಾಟಿ ಪಶುವೈದ್ಯರು. ಹಾಗಾಗಿ ನಾನು ಅವ್ರ ಮನೆಗೆ ಹೋದಾಗ ಕೇಳಿಬಿಟ್ಟು ನಿಮಗೆ ತಿಳಿಸ್ತೀನಿ. ಹಾಗಾಗಿ ಒಂದೆರಡು ದಿನವರೆಗೂ ವೇಟ್ ಮಾಡಿ. ಹಾಗೆ ಗೊಬ್ಬರ ಕಂಬಳ ಕೆಲಸ ನಡೀತಾ ಇದೆ ನೋಡಿ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀವಿ. ಆ ಕೆಲಸ ಎಲ್ಲ ಮುಗಿಸಿ ನಾನು ಒಂದಿನ ಹೋಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟವಾಗ್ತಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇನ್ನು ನಾಳೆ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.